ಹೆಂಗ್ರಿ?
ಅವಾಗ ಅಪ್ಪ ಟಚ್ ಆಗಿರ್ಬಾರ್ದು, ಅಪ್ಪ ಬಂದ್ ಅವ್ವ ಟಚ್ ಆಗಿರ್ಬಾರ್ದು. ಮಕ್ಳ ಹೆಂಗ್ ಮಾಡ್ತೀರಿ ಮಾಡ್ರಿ ನೋಡಿ ಯಾಕೈತಿ ಅವ್ನು. ಅಂದ್ರೆ ಹೆಂಗ ಹೆಂಡತಿ ಮನ್ಯಾಗ ಗಂಡ ಮಸೂತ್ಯಾಗ ಆಗ್ತಾವ ಆಗ್ಲಿ, ಹೆಂಗ ಆಗೋದ ಮಕ್ಳು?
ನೋಡ್ರಿ. ಬೀಳಿಲ್ಲ.
ಹಂಗೇನಿರಂಗಿಲ್ಲ ಯಾವಾರ.
ಹೆಂಗ್ರಿ?
ಯಾಕಂದ್ರ ಈಗ ನಾನು ಕೂನ ನಿನಗ ಬೇಡ, ನಿನ್ನ ಕೂನ್ ನನಗ ಬೇಡ ಅಂದಿ.
ಹಂಗಲ್ಲ.
ನಿನ್ನ ಕೂನಂತೂ ನನಗ ತಗೊಳಂಗಿಲ್ಲ, ತಗೊಳ್ಳಾರ್ದ ದೊಡ್ಡಕ್ಕೆ ಆಗ್ತೀನಿ ಇವತ್ತ ನಾಗರಾಳ ಊರಾಗ.
ಹೌದಲ್ಲ? ಹೌದು ಹೌದು.
ಖರೆ ತಳದಾಗ ನನ್ನ ಕೂನ್ ಮಾತ್ರ ನೀ ತಗೊಂಡ ದೊಡ್ಡವಾಗಿದಿ ನೋಡಿ, ಇದು ಲೇಖಿ ಸಮೇತ.
ಕರೆ ತಂಗಿ ಹೆಂಗ್ ತಗೊಂಡ?
ಗಣೇಶ ಪುರಾಣ ಓದಿ ನೋಡು ತಿಳಿದು ಬರ್ತದ್ರಿ.
ಹಾ, ಹೆಂಗ್ರಿ?
ಈಗ ಗಣಪತಿನ ದೊಡ್ಡವ ಅಂತ ಹೇಳಿ ಹಾಡಿ ಹಾದ್ರಿ.
ಏ ಹಾಡಲ್ಲ.
ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಏನ ಮನಿ ಒಳಗ.
ತರ್ತಾರ. ಹೌದು ಹೌದು.
ಈ ಗಣಪತಿನ ತರಬೇಕಾದ್ರೆ ಯಾನೊಂದು ಅಂಗಿ ದರ್ಬ್ಯಾಗ ತರಂಗಿಲ್ಲ, ಒಂದು ದೋತ್ರ ಪಡಾಳಾಗ ತರಂಗಿಲ್ಲ, ಪ್ಯಾಂಟ್ ಪೀಸಿನ್ಯಾಗ ತರಂಗಿಲ್ಲ.
ಇಲ್ಲ. ಇಲ್ಲ. ಅದು ಇಲ್ಲ.
ಆ ಈ ನಮ್ಮ ಸುನ್ನಾಳ ಗಣಪತಿನ ತರಬೇಕಾದ್ರ ಒಂದು ಜಂಪರ್ ಪೀಸ್ರ ಬೇಕು, ಬಿಟ್ರೆ ಒಂದು ಕುಬಸ್ಕಣರೇ ಬೇಕ.
ಇಲ್ಲ ಇಲ್ಲ. ಹಾ, ಬೇಗ ಇವ.
ಮತ್ ದೊಡ್ಡವದಿರ ನಮ್ಮ ಕುಬಿಸಿನಾಗ ನೀ ಯಾಕ?
ಈ ಆಶೀರ್ವಾದ ಬೇಕ್ರಿ.
ಏ ಹಂಗಿಲ್ಲ ಅದು.
ಹಾ
ಅವ್ವನ ಆಶೀರ್ವಾದ ಬೇಕು. ಮತ್ತ ಮೇಲಾಗಿ ಅದ ಮಾಯಾದ ಜಾಲನ ಹಂಗೈತಿ, ಬಿಡಂಗಿಲ್ಲ ಅದ.
ಹಾ, ಹೌದು ಹೌದು ಹೌದು.
ಹೊತ್ತ ತಲಿ ರಾವಣಗ ಮಾಯ ಬೆನ್ನು ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯ ಬೆನ್ನು ಬಿಟ್ಟಿಲ್ಲ.
ಬಿಟ್ಟಿಲ್ಲ. ಬಿಟ್ಟಿಲ್ಲ.
ಹೆಣ್ಣು ಬೇಡ, ಹೊಣ್ಣು ಬೇಡ, ಮಣ್ಣು ಬೇಡ ಅಂತ ತಪ್ಪಾಗೈತದ ವಿಶ್ವಾಮಿತ್ರ.
ಹಾ,
ಬರೇ ಮೀನಕ್ಕೆ ಕಾಲಾಗಿನ ಗೆಜ್ಜೆ ನಾದ ಬಿತ್ತು ನೋಡ್ರಿ ನಮ್ಮ ಸುನ್ನಾಳ ಮತ್ತು ಮಕ್ಕನ ಕಿಮ್ಯಾಗ.
ಅವ ಏನ್ ಮಾಡ್ತಾನೆ ಅವ?
ಒಂದ ಪೆಟ್ಟಿ ಉಟ್ಕೊಂಡಂತ ಲಂಟ್ ಥಟ್ ಅನ್ನೋದು ಮತ್ತು ಮಕ್ಕ ನಿಂದ ಅಲ್ಲ, ಇದು ನಿಮ್ಮ ಅಪ್ಪನ ಸುದ್ದಿ.
ಹಾ, ಅಪ್ಪಂದು.
ನಿಂದ ಅನಕ ದೂರ ಇರ್ಲಿ, ಒಂದು ಕಂಟಿ ಮ್ಯಾಗ ಒಂದು ಸೀರೆ ಹೋಗಿದ್ರೆ 3 ತಿಂಗಳು ನಿದ್ದೆ ಮಾಡಂಗಿಲ್ರಿ.
ಏನ್ ಮಾಡುದು ಮೂರು ಮಂದಿ?
ಅದಕ್ಕ ಜಪ್ಪು ಇಟ್ಟಿರ್ತಾನ ನೀವು ಆ ಕಡೆ.
ಹೌದು ಹೌದಲ್ಲ.
ಅದ ಕಂಟಿ ಇರ್ತದ, ಕಂಟಿ ಮ್ಯಾಗಿನ ಸೀರೆ ಮಾಯ ಹಂಗ ಮಾಡ್ತತಿ ಅದು.
ಮಾಡ್ತಾರೆ ಮಾಡ್ತಾರೆ.
ಇದು ಶರೀರ ಅನ್ನುವಂತ ಸೀರೆ ನಾನು ಹಂಗ ಬೆನ್ನು ಬಿಟ್ಟಿಲ್ಲ.
ಬಿಟ್ಟಿಲ್ಲಲ್ಲ.
ಯಾನ್ 7 ಪದ್ರ ಸೀರೆ ಐತಿಲ್ಲ, ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿಗೆಲ್ಲ ಸುತ್ತಕೊಂಡೈತಿ, ಬೆನ್ನು ಬಿಟ್ಟಿಲ್ಲ.
ಹಾ, ಹಿಂಗ ಬಿಟ್ಟಿಲ್ಲವ.
ಅದಕ್ಕ ಅವರು ಹೇಳ್ತಾರೆ ಗಣಪತಿ ದೊಡ್ಡವ ಇರುವಲಕ್ಕ.
ಹಾ ಹಾ ಹಾ, ಹೇಳಿರ್ಲೆ. ಹಾ, ಹೆಂಗ?
ನಮ್ಮ ಹೆಣ್ಣು ದೇವ್ರು ಹೆಂಗ?
ಹೆಂಗ್ರಿ?
ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗ್ಮವಾಗ್ಲಿ, ಕಂಟ್ಯಾನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವರೆಲ್ಲ ಇದರ ಬದರ ಭೇಟಿ ಕೊಡ್ಬೇಕಾದ್ರೆ ಅಗದಿ ನಕ್ಕೋತ ಕೆಲ್ಕೋತ ಚೆನ್ನಾಗಿ ಬಂಡಾರ ತೂರಿ ಇದ್ರ ಬದರ ಭೇಟಿ ಕೊಡ್ತಾರ.
ಹೌದಲ್ಲ. ಏನ್ ಮಾಡ್ತಾರ್ರಿ? ಏ ಭೇಟಿ ಆಗ್ತಾವಲ್ಲ.
ಇವರಲ್ಲಿ ಎರಡು ಗಂಡ ದೇವ್ರದವ್ರಿ.
ಇವರು ಗಂಡ ದೇವ್ರು ಯಾವ ಯಾರು?
ಇನ್ನ ಸಿಲ್ಲಕಿಟ್ಟ ಎಂತ
ಏ ಹಂಗ ಇಟ್ಟಿರ್ತಾನ
ಗೋಳೆ ಮಾಡಿರ್ತಾನ್ರಿ ನಮ್ಮ ಅಜ್ಜ.
ಮನೆ ನಿಮ್ಮ ಅವ್ರ ಕಡೆ ಇಸ್ಕೊಂಡ್ ಬರುದ, ಇಲ್ಲಿ ಇವ್ರಿಗೆ ಕೊಡುದು ಹಂಗ ಪೀನ.
ಹಾ, ಅದೊಂದ್ ಚಲೋ ಅನ್ಯ ಮಾತು.
ಇವ್ರು ಚಿಕ್ಕಲಕ್ಕ.
ಅಪ್ಪನ ಕಡೆ ಇಸ್ಕೊಂಡ್ ಬಂದನ ಬಂದಿಲ್ಲ,
ಏ ಇಲ್ಲ ಇಲ್ಲ ಇಲ್ಲ, ನಿಮ್ಮ ಅವ್ರ ಕಡೆ
ಅಲ್ಲೇ ಪೆನ್ ಇರೋದು ಅಲ್ಲೇ ಇಲ್ಲೇ ಇಲ್ಲಿ. ಅದಕ್ಕ ಏನಾಗ್ತದಪ್ಪ ಅಂದ್ರ
ತಗೋತಾರ. ಹಾ, ಏನುವ?
ನಮ್ಮ ಹೆಣ್ಣು ದೇವರೆಲ್ಲ ಹೆಂಗ ಇದ್ರ ಬದ್ರ ಭೇಟಿ ಕೊಡ್ಬೇಕಾದ್ರ ನಕ್ಕೋತ ಕೆಲ್ಕೋತ ಇದ್ರ ಬದ್ರ ಭೇಟಿ ಕೊಡ್ತಾರ.
ಹೆಂಗ್ರಿ? ಹೌದು ಹೌದಲ್ಲ.
ಆದ್ರೆ ಈ ಸುನ್ನಾಳದ ಎರಡು ಗಂಡ ದೇವ್ರದಾವ ಕಲಿಯುಗದಾಗ.
ಯಾವ ಗಂಡ ದೇವ್ರು ಯಾರು?
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರ್ನು ಒಂದು ಗಂಡ ದೇವ್ರ, ಅವ್ರಿಬ್ಬರು ಬೆಳೆಸಲಕ ಬಂದಾನ ಇವನು ಒಂದು ಗಂಡ ದೇವ್ರ.
ಹೌದಲ್ಲ. ಗಂಡ ದೇವ್ರ. ಹಾ, ಇವ್ರು ಮೂರು ಮಂದಿ ಗಂಡ ದೇವ್ರಲ್ಲ.
ಆದ್ರ ಈ ಗಣಪತಿಗೆ ಜೋಕುಮಾರ್ಗ ಇದ್ರ ಬದ್ರ ಮಾರಿ ಆಗಂಗಿಲ್ಲ, ಎರಡು ಗಂಡ ದೇವ್ರ ಅದಾವ ಕರೆ.
ಹಾ, ಅವನು ಎರಡು ಇದ್ರಂದ್ರೆ ಆಗುದಿಲ್ಲ.
ಹೆಂಗ್ರಿ? ಆಗಂಗಿಲ್ಲ. ಯಾಕ ಆಗಂಗಿಲ್ಲ?
ಯಾಕ?
ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಗಿಲ್ಲ ಕೊಯ್ತಿರ್ತಾರ.
ಬೈತಿರ್ತಾರ್ರಿ.
ಅಲ್ಲಿ ಒಂದ್ ಅಗದಾಗ್ತದ್ರಿ.
ಇಲ್ಲೇ ಕೊಡ್ರಿ. ಹಾ, ಏನ್ರಿ?
ಗಣಪತಿಯನ್ನ ಹೊತ್ತುಕೊಂಡಂತ ಹಿರಿಯರ ಅಗಸಿ ಒಳಗ ಬುಟ್ಟ್ಯಾಗ ಕೂತ್ಕೊಂಡ ಜೋಕುಮಾರ ಬರ್ತಿರ್ತಾನ.
ಹಾ,
ಒಂದು ಮಾತು ಹೇಳ್ತಾರ,
ಏನಂತ ಹೇಳ್ತಾರು?
ಗಣಪತಿ ಬರ್ಲಾತ್ಯಾನ ಕರೆ ಹೊರಗ ಅಗಸಿ ಅಂದ ಹಾದು ಜೋಕುಮಾರ್ ಬರ್ಲಾತ್ಯಾನ.
ಹೌದಲ್ಲ,
ಅವನ ನ್ಯಾಳ ಇವನ್ ಮ್ಯಾಲೆಲ್ರ ಬಿದ್ದ ಗಿದ್ದಿತ್ತ, ನೆದರ ಅದರ ಬಿದ್ದ ಗಿದ್ದಿತ್ತು.
ಗಣಪತಿ ಮೇಲೆ.
ಗಸಕನ ಗಣಪತಿ ಮಾರಿ ಮುಚ್ಚರಿ ಅಂತ ಹೇಳ್ತಾರ.
ಹೌದು ಹೌದು, ಹಿರಿಯರು ಹೇಳ್ತಾರ.
ಯಾಕ ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ್ ಹೊಲ ಅವನ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದ್ಯಾಡ್ಯಾರೋ, ಯಾಕ ಇದ್ರ ಬದ್ರ ಮಾರಿ ಆಗಂಗಿಲ್ಲ.
ಓ ಓಹೋ, ಹೌದು,
ಎರಡು ಗಂಡ ದೇವ್ರ ಅದಾವ.
ಭಕ್ತ ಮಾಡ.
ಹಾ,
ನಮ್ಮ ಕೂತ್ರಿ.
ಹಾ,
ಮಗ್ತಮಣ ಕೇಳ ಬಾಳ ಒಗ್ತಾನ ಶಾನೆ ಬಾಳದಾರ ಅವರು.
ಹೌದಲ್ಲ.
ಅದಕ್ಕ
ಹಾ,
ಇನ್ನೊಂದ್ ಅಗದಾಗ್ತದ್ರಿಪ್ಪ.
ಮತ್ತೇನ್ರಿ?
ನಮ್ಮ ಹೆಣ್ಣು ದೇವರೆಲ್ಲ ಎದ್ರ ಮ್ಯಾಲ ಕೂತ್ ಬರ್ತಾವು?
ಹುಲಿ ಮೇಲೆ.
ನಮ್ಮ ಹೆಣ್ಣು ದೇವರೆಲ್ಲ ಹುಲಿ ಮ್ಯಾಲ, ಇವ್ರ ಗಂಡ ದೇವ್ರ ಬರೇ ಒಂದು ಗುಡ್ನ್ಯಾಗ ಹೋಗು ಇಲಿ ಮ್ಯಾಲ,
ಹೌದು, ಕರಿಮೋತಿನಿ ಇಲ್ಲಿ.
ಗಣಪತಿ ಕೂತಾನಲ್ಲ ರೀ.
ಬರೇ ಇಟ್ಟ ಇಲಿ.
ಹೌದು,
ವಿಚಾರ ಮಾಡ, ಹೆಣ್ಣು ದೇವ್ರ ಅವತಾರ ಎಂತಾಗಿರ್ಬೇಕ.
ಹೆಂಗ್ರಿ?
ದುರ್ಗಾಸುರನ ದೈತ್ಯನ ಹೊಡಿಬೇಕಾದ್ರೆ ಹೆಣ್ಣು ಬೇಕ, ಮಹಿಷಾಸುರನ ಹೊಡಿಬೇಕಾದ್ರೆ ಹೆಣ್ಣು ಬೇಕ, ಶುಂಭ ನಿಶುಂಭನ ಹೊಡಿಬೇಕಾದ್ರೆ ಹೆಣ್ಣು ಬೇಕಾತ, ಚಂಡ ಮುಂಡ್ರನ ಹೊಡಿಬೇಕಾದ್ರೆ ಹೆಣ್ಣು ಬೇಕ.
ಬೇಕಲ್ಲ, ಹೆಣ್ಣು ಬೇಕ. ಹೌದಲ್ಲ, ಹೌದು,
ಇಂಥ ದೈತ್ಯರನ್ನೆಲ್ಲ ವಧ ಮಾಡ್ಬೇಕಾದ್ರೆ ಹೆಣ್ಣು ದೇವ್ರು ಬೇಕಾತ.
ಬೇಕತ್ಲ.
ಮತ್ತ ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗ ಕಬ್ಬ ಕಡ್ಲಾಕ್ ಹೋಗಿದ್ರು ಮೂರು ಮಂದಿ.
ಸದ್ಯ ಸೀಸನ್ ಅದ ನೋಡ್ರಿ, ಕಬ್ಬು ಕೊಡುದು, ಕಬ್ಬು ಕೊಡೋದೈತಿ, ಫ್ಯಾಕ್ಟ್ರಿ ಕಳ್ಸೋದೈತಿ.
ಎಲ್ಲಿ ಹೋಗಿದ್ದು ಗಂಡ ದೇವ್ರೆಲ್ಲ? ಹಂಗಿಲ್ಲ, ಮಾಡಬೇಕ.
ಹೆಂಗ? ಹ್ಮ್,
ಮೈತೆಲ್ಲ ಜಿಗಿದ್ಯಾಡಿ ಜಿಗಿದ್ಯಾಡಿ ಹಾಡ್ಕಿ ಮಾಡಿ ನನಗ ಬೇದ ರೊಕ್ಕ ಒಳಗ್ ಕೊಡ್ತಾರ ಯಾರ ಕೈಯಾಗ ಇವ್ರು?
ಅವನ ಕೈಯಾಗ.
ಇವ್ರು ತೇಜ್ರಿಕಿರಿ ಮಾತ ನನ್ನ ಕೈಯಾಗ.
ಹೌದು ಹೌದಲ್ಲ,
ಮೊದಲ್ ಲಕ್ಷ್ಮಿ ಅಂದ್ರೆ ಏನೈತ್ರಿ?
ಹಾ, ಅವ್ ಯಾವಾಗ ಸುಮ್ಮ ನಾ 10 ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಕ ತಿನ್ಕೋತ ಎಲ್ಲಿ ಕಟ್ಟಿಕೊಂಡ್ರು ಸಾಲಿ ಮೂಲಿಗೆ.
ಹೌದು ಹೌದು ಹೌದಲ್ಲ, ಹೌದು.
ಹಂಗ ವಿಚಾರ ಮಾಡಿ ಹೆಣ್ಮಕ್ಳ ಡಿಗ್ರಿ ಎಟ್ಟೈತಿ.
ಏ ಭಾಳ ಐತಿ ತಂಗಿ.
ನಂದ ಮಸಬಿನಾಳ, ನಿಂದ ಸುಣ್ಣಾಳ.
ಹೌದು, ಸುಂದರ
ನಿನ್ನ ಮನ್ಯಾಗ ಬಂದ ನಿನ್ನ ಕಾರಬಾರ ಎಲ್ಲ ನೀ ಏನ್ ಮಾಡ್ತಿಲೆ, ನಿನ್ನ ಮ್ಯಾಲ ಕೂತ್ಕೊಂಡ ನಾ ಕಾರಬಾರ್ ನಡೆಸ್ತೇನೆ ನಟ್ಟು ನಡವರಕ ಮನ್ಯಾಗ ಅಂದ್ರ ನಮ್ಮ ಹೆಣ್ಮಕ್ಳ ಡಿಗ್ರಿ ಎಟ್ಟಿರ್ಬೇಕು ಹೇಳ.
ಮಾಡ್ತಲ್ಲ. ಏ ಭಾಳ ಐತಿ ತಂಗಿ.
ಯಾಕಂದ್ರ ಜಗತ್ತಿನೊಳಗ ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರು ನಾನು ಯಾರನ್ನು ಕಾಣೆ ಶ್ರೀರಾಮನಾಥ.
ಹೌದು, ಕೋಟಿ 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 ಕೋಟಿ. ಹೌದು,
ನೋಡು ಮುಂದಿನ ಸಂಧಿಗೆ ಬಂದವ್ರು ಏನ ಗಣಪತಿ ಸ್ತೋತ್ರ ಮಾಡಿ ಹೋಗ್ಯಾರ.
ಅದು ಮಾಡ್ಯಾರ ಖರೆ.
ಅದಕ್ಕೆ ನಾವೇನ್ ಮಾಡ್ಬೇಕಾಗ್ಯದ್ರಿ ಈಗ?
ಏನ್ರಿ ನೋಡ್ರಿ, ಈಗ ಗಣಪತಿ ಹಲ್ಲು ಒಂದು ಮುಗ್ಗಾಗೈತಿ.
ಹಾ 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 ಆಗೈತಿ ಹೌದ.
ಮತ್ತ ಅವ್ನು ಚಾಜಿಗೆ ಹಾಕಿ ಬಂದ
ವಿಶೇಷ ಒಂದ ಹುಡುಗ ಹುಡುಗಿ ಒಳಗ ಒಂದು ಬಳ್ಳಾರಿ ಆಗ್ಲಿ ಕಿವಿರಿ ಆಗ್ಲಿ ಏನ್ರೆ ಮುಕ್ಕಾಗಿತ್ತಂದ್ರ ಮತ್ತೊಂದ್ ತನಕ ಚಾಜಕ್ ಕರಿಯಂಗಿಲ್ಲ.
ಮಾನವರು ಬಲ್ಲಿ ಆತ ಬಂದ್ ಚಾಜಿಗೆ ಬರ್ತಾರ ಅವರು. ಹೌದು,
ಮತ್ತ ನಿಮ್ಮ ಗಣಪತಿ ಒಂದು ಹಲ್ಲು ಮುಖ್ಯ ಆಗ್ಯದಲ್ಲ, ಇವ್ ಹೆಂಗ ಚಾಜಕ್ ಬರ್ತಾನೋ?
ಮತ್ ನೋಡ್ರಿ, ಗಣಪತಿಗೆ ನಾನಾ ತರ ಹೂಗಳು ಇಡ್ತಾರ, ಚೆಂಡು ಹೂವು, ಮತ್ತೆ ಚಾಜ್ ಮಲ್ಲಿ, ಜೂಜ್ ಮಲ್ಲಿ, ಆ ಮಲ್ಲಿಗೆ ಈ ಮಲ್ಲಿ,
ಹಾ ಹಾ,
ನೀ ಸಮಾಧಾನ ಕೂತಂದ್ರ
ಏನೋ ಸಮಾಧಾನ ಕೂತಂಗಿಲ್ಲ.
ನೀ ಸಮಾಧಾನ ಪೋಚು,
ನಾ ಮ್ಯಾಲ ಕೇಳ್ತೀವಿ ಸಮಾಧಾನ.
ಎಷ್ಟು ದಿವಸ ಆತು?
ಏನ ನೀ ಸಮಾಧಾನ ಪೋಚು, ಸಮಾಧಾನ ಗಿತ್ತಾನ.
15 ದಿವಸ ಆತಪ್ಪ ಸಮಾಧಾನ. ಎಷ್ಟು ಸಮಾಧಾನ ಆಗಲಿ?
ಕರೆ ಐತಿ ನಿಂದು.
ಎದರ ಸಮಾಧಾನ?
ಎದಕ್ಕೆ?
ಏನ್ ಮನಿ ಕಡೆ ಹೋಗೋ ಸಮಾಧಾನ, ಆ ಸಮಾಧಾನ?
ಹ್ಞೂ, ಅದರ ಹತ್ತಿರ ಮತ್ತೆ ನಿಂದ ಡಬಲ್ ಗೇಮ್ ಒಂದು ಭಾಳ ಇರ್ತೈತಿ.
ಏ ಇಲ್ವಾ ಇಲ್ಲ.
ಹ್ಞೂ, ಅದಕ್ಕ ಹ್ಞೂ ಮತ್ತೆ 15 ಸಮಾಧಾನ ಅಂದ್ರೆ ಅದೇನು ಸಮಾಧಾನ ಅಂದ್ ಅದಕ್ಕೆ ಐತಿ.
ಹಾ, ಇಲ್ಲ ಇಲ್ಲ, ಹಾಡಿ ಹಾಡಿ.
ಹಾಡಿ ಹಾಡ್ಯಾನ.
ಹ್ಞೂ.
ಇವತ್ತಿಗೆ ನಿಮ್ಗೆ ಹೆಚ್ಚು ಕಮ್ಮಿ ಹೇಳೋದಂದ್ರೆ ಹಿರೇಕೋಡಿ ಗ್ರಾಮದೊಳಗಿಂದ ಯಾರು ಹಾಡಿ ಹೋಗಿದ್ದೀವಿ ನೋಡ್ರಿ.
ಹೌದಾ?
ಇನ್ನ ತನ ಮನಿ ಮಾರಿ ನೋಡಿಲ್ಲ ನಾವು.
ಇಲ್ಲಪ್ಪ.
ಅಲ್ಲಿ ಇಳ್ಕೊಂಡು ಹಂಗ ತಿರುಗಿ ತಿರುಗಲತ್ತಿದೀವ್ರಿ.
ತಾಯಿ ಸೇವನ ಇದು.
ಆ ದುರ್ಗಾಪಿನ ಮಾರಾರ ಹೆಂಗ್ ತಿರುಗ್ತಾರ ನೋಡ್ ಗಂಟು ಕಟ್ಕೊಂಡು.
ಹಂಗ ನಡ್ದೈತಿ ನಮ್ದು.
ಹಂಗ ಬ್ಯಾಗಿನಾಗ ಒಂದ್ 10 ಸೀರೆ ತಗೊಂಡು ಒತ್ತಾಟ್ಗೆ ಕಾರ್ ಗಾಡಿ ಒಂದ್ ಸ್ವಂತಕ್ಕೆ ತಿರುಗಿ ತಿರುಗಲತ್ತೀವು.
ನೀನ್ ರಾತ್ರಿ ಸೊಡುವಿಲ್ಲ, ಹಗಲು ಸೊಡುವಿಲ್ಲ, ಹಾಡಿಸಿದು.
ಸತ್ಯನ ಎಲ್ಲಿ ತಪ್ಸಿ ಹಾಡಿ ಬಂದೀವು.
ಹಾಡಿ ಬಂದೇವು ನಾವು.
ಇಲ್ಲಿ ಬಂದದೀವ್ರಿ ಈಗ ನಾಗರಾಳದಾಗ.
ಹಾ, ನಾರಾಯಣ ಮುಂಜಾನೆ ಆಯ್ತಲ್ಲ.
ನಾಳೆ ಹೊತ್ತು ಹೊಂಡ ಕುಂಸಿಗೆ ಐತಿ. ಕುಂಸಿ ಕುಂಸ ಮಾಡ್ಕೊತ ಹೇಳೋದೈತಿ ನಿಮ್ಗೆ.
ಏನಂತಾರೆ?
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ,
ತಾಯಿ ನಿನ್ನ ನಂಬಿ ಧನ್ಯಳಾದೇನ.
ನಿನ್ನ ನಂಬಿ ಏ
ದೇವಿಯ ನಿನ್ನ ನಂಬಿ ಧನ್ಯಳಾದೇನ. ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ದೇವಿಯ ನಿನ್ನ ನಂಬಿ ಧನ್ಯಳಾದೇನ. ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಜಗದೇಶ್ವರಿಯೇ ಜಗದ ಉದ್ಧರಿಯೇ, ಜಗದೇಶ್ವರಿಯೇ ಜಗದ ಉದ್ಧರಿಯೇ, ಹೇ ಜನನಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ. ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ತಾಯಿಯ ನಿನ್ನ ನಂಬಿ ಧನ್ಯಳಾದೇನ.
ಏ ದೇವಿಯ ನಿನ್ನ ನಂಬಿಯ ನಿನ್ನ ನಂಬಿ ಧನ್ಯಳಾದೇನ. ಶಕ್ತಿಯ ನಿನ್ನ ನಂಬಿ ಅಳಲಾರಾದೇನ. ಏನಂತಾರೆ ತಡಿ ತಂಗಿ?
ಏನಲ್ಲತ್ತೇನು ದೇವಿಯ ನಿನ್ನ ನಂಬಿ ಧನ್ಯಳಾದೇನ, ಮತ್ತೊಂದ್ ಸಾಹೇಬ ನಿನ್ನ ನಂಬಿ ಅಳಗಾಲಾದೇನೋ ಅಲ್ಲ ಐತೆ ನಾವು.
ಏನಂದ್ರೆ ಓ ಮೊಮ್ಮಗ? ಹೌದಾ? ಹಿಂಗ ಇವನ ನಂಬಿದವರು ಹೋಸರು ಅಳಗಾರು ಆಗ್ಯಾವ.
ಏ ಉಸಿ ಅವನು ಎಲ್ಲಿ ಇವು ಹೆಂಗ?
ಆ ಮೊಮ್ಮಗ ಕರೆ. ಹೌದು. ಹೆಂಗ್ರಿ?
ಅದಕ್ಕೆ ಹೇಳ್ಯಾರ ಕವಿಗಳು.
ಏನಂತ?
ಕರುಣ ಹೀನ ನಿನ್ನ ಕಡಿತನ ನಂಬಿದ್ರು ದೇವ, ಕೊಟ್ಟ ವರ ನಷ್ಟ ಮಾಡಿಸಿದಿ, ಎಷ್ಟೋ ದೈತ್ಯರ ರುಂಡಲ್ಲೂ ಲಾಡಿಸಿದಿ, ಕರುಣಿಲ್ಲದ ಕಾಸ ಮಗನ ರುಂಡ ಹಾರಿಸಿದಿ, ದೇಶದ ಭಕ್ತರನ್ನೆಲ್ಲ ಮೋಸಗೊಳಿಸಿದಿ, ಕ್ಯಾಸರಿಲ್ಲದ ಬಿಕ್ಕಿ ಬೇಡಿಸಿದಿ, ಸುಡಗಾಡದಲ್ಲಿ ಓದ ಕೂಡ್ರಿಸಿದಿ.
ಹೌದು ಹೌದು. ಮಾಡಿಸಿದಿಲ್ಲ. ನೋಡಾಡಿಸಿ. ಹೌದಾ? ಕಳ್ಸಿರಿ. ಹೌದು ಹೌದು.
ನಿನ್ನ ನಂಬುವ ಹೋಗಿ ಸುಡಗಾಡದಾಗ ಬಿದ್ದಾರ.
ಈ ಸದ್ಯ ನಾಯಿ ಸಾಯಿಲತ್ತೈತಿ.
ಹಾ.
ಅಲ್ಲಿ ಹೋಗಿ ಕಾಪಾಡ್ಬೇಕಾಗಿತ್ತಲ್ಲ, ಅದನ್ನ ಉಳಿಸಬೇಕಾಗಿತ್ತಲ್ಲ.
ಇವ ಉಳಸಾವ ಅಲ್ಲ, ಪ್ರಾಣ ತೆಗಿಯಾವ ಅವನ ಕೆಲಸ.
ಮತ್ತೆ ಪ್ರಾಣ ಹೊಡೆಯವ.
ಹಾ, ಅದಕ್ಕೆ ಇರ್ಲಿ. ಅದಕ್ಕೆ ಕವಿಗಳೇನ್ ಹೇಳ್ತಾರೋ, ದೇವಿನ ನಂಬಿ ಧನ್ಯ ಆಗ್ಯಾರ.
ಏನಂತ ತಂಗಿ? ಹೌದು ಹೌದಲ್ಲ.
ಹಂಗ ನಿನ್ನ ಪರಮಾತ್ಮನ ನಂಬಿ ಯಾರು ಧನ್ಯ ಆಗ್ಯಾರ?
ಹಾ, ಬೇಕಲ್ಲ.
ಈಗ ಹೆಂಗ ನಿಮಗ ನಮ್ಮ ರಾಮದುರ್ಗ ತಾಲೂಕಾ, ಜಿಲ್ಲಾ ಬೆಳಗಾವಿ, ಸುನ್ನಾಳ ಗ್ರಾಮ ಠಿಕಾಣ ಐತ್ರಿ.
ಐತಲ್ಲ. ಆಯ್ತಾಯ್ತು.
ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು?
ಹಾ, ಬೇಕಲ್ಲ.
ನೋಡು, ಗಂಡ ಹಾಡೋರು ಶಾನೆ ಇದ್ದಂಗ ಕಾಣ್ತೀವಿ.
ಏ ಶಾಣೆ.
ಹೇಳ್ತಾರ್ರಿ ಬಾ.
ಆ ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು?
ಹೌದಾ?
ಮುಂದಿನ ಸತಿ ವಿಷಯ ಬಿಡುಗಡೆ ಮಾಡ್ಕೊತ ಬರ್ತಾರ ಅವ್ರು.
ಹೇಳ.